ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ಒಳಗಡೆ ಕಾಂಗ್ರೆಸ್ ಏನ್ ನಡೆಸ್ತಾ ಇದೆ ನೋಡಿ. ದೇಶದ ಒಳಗಡೆ ಯುವಕರನ್ನ ಬಡಿದೆಬ್ಬಿಸೋದಿಕ್ಕೆ ಏನ್ ಮಾಡ್ತಾ ಇದೆ ನೋಡಿ ಅಂತ ವಿಡಿಯೋ ಬಿಟ್ಟ ಬಿಜೆಪಿ. ಮೊನ್ನೆ ಅಷ್ಟೇ gen z ನಿಲ್ಲಬೇಕು ಎದ್ದು ಪ್ರಜಾಪ್ರಭುತ್ವದ ರಕ್ಷಣೆಗೆ, ವೋಟ್ ಚೋರಿ ನಿಲ್ಲಿಸೋದಿಕ್ಕೆ ನಾನು ಅವ್ರ ಜೊತೆ ನಿಲ್ತೀನಿ ಅಂತ rahul Gandhi ಅವರು ಹೇಳಿದ್ರು. ಇವ್ರು ನೇಪಾಳದ ರೀತಿ ದಂಗೆಗೆ ಕರೆ ಕೊಡ್ತಿದ್ದಾರೆ ಅಂತ ಬಿಜೆಪಿ ಸಿಡ್ದೆದ್ದಿತ್ತು rahul Gandhi ಆ ಹೇಳಿಕೆಗೆ. ಇದರ ಬೆನ್ನಲ್ಲೇ ಒಂದು ದೊಡ್ಡ ಬೆಳವಣಿಗೆ ಆಗಿದೆ ದೇಶದಲ್ಲಿ. ಬಿಗ್ ಡೆವಲಪ್ಮೆಂಟ್ ಇದು, ನೆಗ್ಲೆಕ್ಟ್ ಮಾಡುವಂಥದ್ದು ಅಲ್ವೇ ಅಲ್ಲ. ಈ ಹೊತ್ತಲ್ಲಿ ಕಾಂಗ್ರೆಸ್ ಏನು ಮಾಡಿದೆ ನೋಡಿ ಈ ಘಟನೆ ನಡೆದ ಜಾಗದಲ್ಲಿ ಅಂತ ವಿಡಿಯೋ ಬಿಟ್ಟಿದೆ ಈಗ ಬಿಜೆಪಿ. ಡೀಟೇಲ್ಸ್ ಅನ್ನ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಎಲ್ಲ ರಾಷ್ಟ್ರಗಳಲ್ಲೂ ಆಯ್ತು ದಂಗೆ, ಭಾರತದಲ್ಲೊಂದು ಮಾಡಬೇಕು ಅಂತ ಹೊರಗಡೆಯಿಂದ ನಡೀತಿರೋ ಪ್ರಯತ್ನ ಅಷ್ಟಿಷ್ಟಲ್ಲ. ಬಾಂಗ್ಲಾದಲ್ಲಾಯ್ತು, ನೇಪಾಳದಲ್ಲಾಯ್ತು, ಶ್ರೀಲಂಕಾದಲ್ಲಾಯ್ತು, ಫ್ರಾನ್ಸಲ್ಲಾಯ್ತು, ಅಷ್ಟೇ ಯಾಕೆ ಎಲ್ಲ ಪ್ರಮುಖ ಪ್ರಬಲ ರಾಷ್ಟ್ರಗಳನ್ನು ಕೂಡ ಅಲ್ಲಾಡಿಸ್ತಾ ಇದೆ. ಭಾರತದಲ್ಲಿ ಏನೇನು ಪ್ರಯತ್ನ ಆಗ್ತಿದೆ ಅಂದ್ರೆ ಹೇಳೋಕ್ ಸಾಧ್ಯವೇ ಇಲ್ಲ. ಇಲ್ಲಿನ ಜನ ರೊಚ್ಚಿಗೇಳಬೇಕು, ನಾಯಕತ್ವ ಬದಲಾವಣೆ ಆಗಬೇಕು, ಅಸ್ಥಿರತೆ ಮೂಡಬೇಕು, ಭಾರತದ ಅಭಿವೃದ್ಧಿಯ ವೇಗಕ್ಕೆ ಬ್ರೇಕ್ ಬೀಳಲೇಬೇಕು ಅಂತ ಪ್ರಯತ್ನ ಸಿಕ್ಕಾಪಟ್ಟೆ ಆಗ್ತಿದೆ. ವರ್ಷಾನುಗಟ್ಲೆ ಪ್ರಯತ್ನ ಆಗ್ತಾನೆ ಇದೆ. ಟೂಲ್ ಕಿಟ್ಗಳು ಕೆಲಸ ಮಾಡ್ತಿವೆ, ಅದು ಹೊರಗಡೆ ಶಕ್ತಿಯಿಂದ ಅಲ್ವಾ. ಆದ್ರೆ ಈಗ ಒಳಗಡೆ ಶಕ್ತಿ ನೋಡಿ ಏನು ಮಾಡ್ತಿದೆ ಅಂತ ಬಿಜೆಪಿ ಅಟ್ಯಾಕ್ ಮಾಡ್ತಿರೋದು. ನೇಪಾಳದ ದಂಗೆ ಮೊನ್ನೆ ಅಷ್ಟೇ gen z ಅಂದ್ರೆ ಈ ಇಪ್ಪತ್ತರ ಬಳಿಕ ನ್ಯೂ ಜನರೇಷನ್ ಜನ ಇದ್ದಾರಲ್ಲ, ಇಪ್ಪತ್ತು ಇಪ್ಪತ್ತೈದು ವರ್ಷದವರು, ಅವರು ಸಿಡ್ದೆದ್ದನ್ನು ನೋಡಿದ್ವಿ. ಅಲ್ಲಿನ ಭ್ರಷ್ಟಾಚಾರದ ವಿರುದ್ಧ ಈ ಸೋಷಿಯಲ್ ಮೀಡಿಯಾ ಮತ್ತೊಂದು ಮಗದೊಂದು ಕಾರಣ ಏನೇನೋ, ಬಟ್ ಅಲ್ಲಾಗಿರೋ ರಾಜಕೀಯ ಲೆಕ್ಕಾಚಾರಗಳು ಏನಿದ್ವು ಅನ್ನೋದು ಗೊತ್ತು ಎಲ್ಲರಿಗೂ. ಈಗ ಭಾರತದಲ್ಲಿ ಅದೇ ರೀತಿ gen z ರೊಚ್ಚಿಗೆದ್ದಿರುವಂತಹ ಒಂದು ಘಟನೆ ಒಂದು ಪ್ರದೇಶಕ್ಕೆ ಸೀಮಿತವಾಗಿ ನಡೆದಿದೆ. ಆ ಮಟ್ಟಿಗೆ ಅಲ್ದಿದ್ರೂ ಸ್ವಲ್ಪ ಪ್ರಯತ್ನ ಮಾಡಿದ್ದಾರೆ Ladakh ನಲ್ಲಿ. ಅಲ್ಲಿ ರಾಜ್ಯದ ಸ್ಥಾನಮಾನ ಬೇಕು ಅನ್ನುವಂಥ ಹೋರಾಟ, ಉಪವಾಸ, ಹದಿನೈದು ದಿನಗಳ ಉಪವಾಸ ಸತ್ಯಾಗ್ರಹ ಅಂತ ಶುರು ಮಾಡಿ ಕೊನೆಗದು ಎಲ್ಲೆಲ್ಲಿಗೋ ಹೋಗಿ ಶಾಂತಿಯುತ ಹೋರಾಟ ಅಂತ ಹೆಸರಲ್ಲಿ ಶುರು ಮಾಡಿ ಕೊನೆಗದು ಸಿಕ್ಕಾಪಟ್ಟೆ ವೈಲೆನ್ಸ್ ಆಗಿ ಅಲ್ಲಿ ಬಿಜೆಪಿ ಕಚೇರಿ ಟಾರ್ಗೆಟ್ ಮಾಡಿ ಸುಟ್ಟು ಕಲ್ಲು ಹೊಡೆದು ಎಲ್ಲ ಛಿದ್ರ ಮಾಡಿ ಹಾಕಿದ್ದಾರೆ. ಸೊ ಟಾರ್ಗೆಟ್ ಬಿಜೆಪಿ ಕಚೇರಿ. ಆ ರೀತಿ ಜೋರ್ ಗಲಾಟೆ ಆಗಿದೆ. ಸುಮಾರು ಜನ, ನಾಲ್ಕೈದು ಜನ, ಈಗ ಸದ್ಯದ ರಿಪೋರ್ಟ್ಸ್ ಪ್ರಕಾರ, ನಾವು ರೆಕಾರ್ಡ್ ಮಾಡೋ ಹೊತ್ತಲ್ಲಿ ರಿಪೋರ್ಟ್ಸ್ ಪ್ರಕಾರ ಒಂದು ನಾಲ್ಕೈದು ಜನರ ಜೀವ ಹೋಗಿದೆ. ಐವತ್ತರವತ್ತು ಜನ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿದ್ದಾರೆ. ಸೊ ಇಲ್ಲೂ ಒಳಗಡೆನೂ ಶುರು ಆಯ್ತು ನೋಡಿ. ಶುರು ಮಾಡೋ ಪ್ರಯತ್ನ ತುಂಬಾ ಆಗ್ತಿದೆ. ಮಣಿಪುರದಲ್ಲಿ ಏನು ಕಡಿಮೆ ಆಯ್ತಾ? ಆದ್ರೆ ಅದನ್ನು ಒಂದು ಹಂತಕ್ಕೆ ಕಂಟ್ರೋಲ್ಗೆ ತಂದಿದ್ದಾಯ್ತು. ಅದೇ ಥರ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಪ್ರಯತ್ನ ಆಗ್ತಿದೆ. ಆದರೆ ಅಲ್ಲಿ ಆಗ್ತಿರೋ ಡೆವಲಪ್ಮೆಂಟು, ಇನ್ವೆಸ್ಟ್ಮೆಂಟು, ನಾರ್ತ್ ಈಸ್ಟಲ್ಲೂ ಕೂಡ ಸಿಗ್ತಾ ಇರುವಂಥ ಉದ್ಯೋಗ ಅವಕಾಶಗಳು ಅಷ್ಟು ಸುಲಭವಾಗಿ ಹೈಜಾಕ್ ಮಾಡೋಕೆ ಬಿಡ್ತಿಲ್ಲ ಹೊರಗಡೆಯ ಶಕ್ತಿಗಳನ್ನು. ಈಗ ಒಂದು ವಿಡಿಯೋ ಬಿಟ್ಟಿದ್ದಾರೆ, ladakh ಈ ಗಲಾಟೆ ಆಗ್ತಿದ್ದ ಸ್ಥಳದಲ್ಲಿ ಯಾರಿದ್ರು ನೋಡಿ ಅಂತ. ಕಾಂಗ್ರೆಸ್ನ ಕೌನ್ಸಿಲರ್, ಇದು ಅಮಿತ್ ಮಾಳವಿಯ ಅವರು ವಿತ್ ವಿಡಿಯೋ ಶೇರ್ ಮಾಡಿರೋದು. ಕಾಂಗ್ರೆಸ್ನ ಕೌನ್ಸಿಲರ್, ಅಪ್ಪರ್ leh ವಾರ್ಡ್ನ ಕಾಂಗ್ರೆಸ್ ಕೌನ್ಸಿಲರ್ ಹೋಗಿ ಅಲ್ಲಿರೋರ್ನ ಕಲ್ಲು ಹೊಡಿರಿ, ಬಿಜೆಪಿ ಕಚೇರಿಗೆ ಹೊಡಿರಿ ಹೊಡಿರಿ, ಗಲಾಟೆ ಎಬ್ಸಿ ಧೂಳೆಬ್ಸಿ ಇಲ್ಲಿ ಸುಟ್ಟಾಕಿ ಅನ್ನೋ ರೀತಿಯಲ್ಲೆಲ್ಲ ಗಲಾಟೆ ಆಗ್ತಿರತ್ತಲ್ಲ, ಆ ಜಾಗದಲ್ಲಿ ಕಾಂಗ್ರೆಸ್ ಕೌನ್ಸಿಲರೇ ಹೋಗಿ ಅಲ್ಲಿ ಪ್ರಚೋದಿಸಿ ಅವ್ರ ಹತ್ರ ಮಾಡಿಸಿದ್ದಾರೆ ನೋಡಿ, ಇದೇ ವಿಡಿಯೋ ಸಾಕ್ಷಿ ಅದಕ್ಕೆ ಅಂತ ಬಿಟ್ಟು rahul Gandhi ಅವರು ಇದನ್ನೇ ಅಲ್ವಾ ಬಯಸ್ತಿದ್ದಿದ್ದು, ಇದೇನಾ rahul Gandhi ಅವರು ಹೇಳಿದ್ದು ಅಂತ ಮುಗಿಬಿದ್ದಿದ್ದಾರೆ ಈಗ ಬಿಜೆಪಿ ಅವರು. ಈ ಸಂಪೂರ್ಣ ಘಟನೆಗೆ ಕಾಂಗ್ರೆಸ್ಸೇ ಕಾರಣ ಅಂತ ಬಿಜೆಪಿ ಕಿಡಿಕಾರ್ತಾ ಇದೆ. ದೇಶದಲ್ಲಿ ಏನ್ ಮಾಡೋಕ್ ಹೊರಟಿದ್ದೀರಿ ನೀವು, ಏನ್ ಬಯಸ್ತಾ ಇದ್ದೀರಿ ದೇಶದಲ್ಲಿ ಅಂತ ಅಟ್ಯಾಕ್ ಮಾಡ್ತಿರೋದು. ಒಂದ್ ಕಡೆ rahul Gandhi ಅವರು ಹೇಳ್ತಾರೆ, gen z ಇವರು ನಿರುದ್ಯೋಗದಲ್ಲಿರೋದಕ್ಕೆ, ಯುವ ಜನತೆ ವೋಟ್ ಚೋರಿಗೆ ಎಲ್ಲ ಒಂದಕ್ಕೊಂದು ಲಿಂಕ್ ಇದೆ, ಎಲ್ಲ ಎದ್ದು ನಿಲ್ಬೇಕು, ನಾನು ನಿಲ್ತೀನಿ ಅವ್ರ ಜೊತೆಗೆ ಅಂತ rahul Gandhi ಅವರು ಹೇಳಿರೋದಕ್ಕೂ ಈ ಎಲ್ಲ ಘಟನೆಗಳು ನಡೆದಿರೋದಕ್ಕೂ ಒಂದಕ್ಕೊಂದು ಸಾಕ್ಷಿ ಇದೆ, ಒಂದಕ್ಕೊಂದು ಲಿಂಕ್ ಇದೆ ಅಂತ ಮುಗಿ ಬೀಳ್ತಾ ಇರೋದು, ಅಟ್ಯಾಕ್ ಮಾಡ್ತಿರೋದು ಬಿಜೆಪಿ. ದೇಶದಲ್ಲಿ ಅಶಾಂತಿಯನ್ನ ಸೃಷ್ಟಿಸೋದಿಕ್ಕೆ ಶತಾಯಗತಾಯ ಏನಾದರೂ ಒಂದು ದಂಗೆ ಎಬ್ಬಿಸಬೇಕು ಅಂತ ಬಹಳ ದೊಡ್ಡ ಪ್ಲಾನ್ ಮಾಡಿದ್ದಾರೆ ಅಂತ ಕಮಲ ಪಡೆ ಈಗ ಕೆಂಡ ಕಾರ್ತಿರೋದು. ಹೊರಗಡೆ ಶಕ್ತಿಗಳದ್ದು ನಡೀತಿದೆ, ಹೊರಗಡೆ ಶಕ್ತಿಗಳು ಜೊತೆಗೆ ಒಳಗಡೆಯವರು ನೋಡಿ ಹೆಂಗ್ ಶುರು ಮಾಡಿದ್ದಾರೆ, ದೇಶ ಏನ್ ಮಾಡೋಕ್ ಹೊರಟಿದ್ದಾರೆ ಅಂತ ಆಕ್ರೋಶ ಹೊರ ಹಾಕಿರೋದು. ಮೊನ್ನೆ ಅಷ್ಟೇ ನೋಡಿದ್ವಿ ನಾವು ಇದೇ ವಿಚಾರದಲ್ಲಿ ಜಟಾಪಟಿ. ದಂಗೆ ಯಾಕಾಗ್ಬೇಕೀಗ, ದಂಗೆ ಆದ್ಮೇಲೆ modi ಬಂದಿದ್ದು ಅನ್ನೋದು ಬಿಜೆಪಿ ಆನ್ಸರು. ಎಲ್ಲ ಕಡೆ ದಂಗೆ ಆಗಿರೋದು ಯಾಕೆ? ಭ್ರಷ್ಟಾಚಾರ ಇಲ್ಲ ವಂಶಾಡಳಿತ, ಇದೇ ಪ್ರಮುಖವಾಗಿ ಆಗಿರೋದೇ ಈ ವಿಚಾರದಲ್ಲಿ. ಸರಿ, ಇದೆರಡು ಯಾರ ಅವಧಿಯಲ್ಲಿತ್ತು? ಯು ಪಿ ಅವಧಿಯಲ್ಲಿತ್ತಲ್ವಾ ಅಂತ ಬಿಜೆಪಿ ಪ್ರಶ್ನೆ ಮಾಡಿ ಅದರ ವಿರುದ್ಧ ಎಲ್ಲ ಗೇಟು, ಆ ಗೇಟು ಈ ಗೇಟು ಅಂತ ಜನ ಬೇಸತ್ತು ದಂಗೆಯಾಗಿ modi ಅನ್ನುವ ನಾಯಕತ್ವ ಪ್ರತಿಷ್ಠಾಪಿಸಲ್ಪಟ್ಟಿರೋದು, ದಶಕಗಳಿಂದ ಜನ ಮುಂದುವರ್ಸ್ಕೊಂಡು ಬರ್ತಿರೋದು. ಅಸಲಿಗೆ ದಂಗೆ ಆಗ ಹೋಗಿದೆ, ಅದು ನಿಮ್ಗೆ ಗೊತ್ತಾಗಿಲ್ವ rahul Gandhi ಅವರೇ ಅಂತ ಬಿಜೆಪಿ ಅಟ್ಯಾಕ್ ಮಾಡ್ತು. ಅದಾದರೂ ವೋಟ್ ಚೋರಿ ವಿಚಾರ, ಎಲೆಕ್ಷನ್ ಕಮಿಷನ್ ವಿರುದ್ಧ ಆರೋಪ, ಕೆಲವು ಸಾಂವಿಧಾನಿಕ ಸಂಸ್ಥೆಗಳನ್ನ ಟಾರ್ಗೆಟ್ ಮಾಡೋದು ನಿಲ್ತಾ ಇಲ್ಲ. ಮೊನ್ನೆ ಅಷ್ಟೇ ನೋಡಿದ್ವಿ ನಾವು, ಗೋವಾದ ಒಬ್ರು ಜರ್ನಲಿಸ್ಟ್ ಕಮ್ ಬಿಜೆಪಿ ನಾಯಕ ಏನಂತ ಹೇಳಿದ್ರು, ಬಿಜೆಪಿ ಒಳಗಿರೋರ್ನೇ ಕೆಲವರು ಎಂ ಪಿಗಳನ್ನ ಬಳಸ್ಕೊಂಡು ಹನಿ ಟ್ರ್ಯಾಪ್ ಮಾಡಾದ್ರೂ ಸರಿ ಹೆಂಗಾದ್ರೂ ಸರಿ ಅಮೆರಿಕ ಟ್ರೈ ಮಾಡ್ತಿದೆ ಸರ್ಕಾರ ಬೀಳ್ಸೋದಿಕ್ಕೆ ಅಂತ. ನಿನ್ನೆಯಷ್ಟೇ ಚೀನಾದಿಂದ ಭಾರತ ಸರ್ಕಾರವನ್ನು ಅಸ್ಥಿರಗೊಳಿಸುವ, ಸರ್ಕಾರವನ್ನು ಹೆಂಗಾದ್ರೂ ಮಾಡಿ ಬೀಳಿಸ್ಲೇಬೇಕು ಅನ್ನೋ ಪ್ರಯತ್ನ ಆಗ್ತಿದೆ ಅಂತ ಟಿಬೆಟ್ನ ಪ್ರಮುಖ ಹೋರಾಟಗಾರರೊಬ್ರು ಎಚ್ಚರಿಸಿದ್ದಾರೆ ಭಾರತಕ್ಕೆ. ತುಂಬಾ ಬೇಗ ಎಚ್ಚೆತ್ಕೊಳ್ಳಿ, ಚೀನಾ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡ್ತಿದೆ ಇಲ್ಲಿ ನನ್ನ ಲೀಡರ್ಶಿಪ್ ಚೇಂಜ್ ಮಾಡಬೇಕು ಅಂತ. ಸೊ ಅಮೆರಿಕ, ಚೀನಾ ಎಲ್ರಿಗೂ ಅಷ್ಟೇ, ಭಾರತದ ಜೊತೆಗೆ ಕೈಕುಲುಕಿದಂತೆ ಕಂಡ್ರೂ ಕೂಡ ಎಲ್ಲಿ ತನಕ ಡೇಂಜರ್ ಇದು? ಮೋದಿ ಇರೋ ತನಕ ಭಾರತ ಕಟ್ಟಾಕೋಕ್ಕಾಗಲ್ಲಪ್ಪ. ಈ ಭಾರತ ಒಂದ್ ಹತ್ತು ವರ್ಷಗಳಲ್ಲಿ ಒಂದ್ ದಶಕದಲ್ಲಿ ಏರಿರೋ ವೇಗ ಇದೆಯಲ್ಲ ಮೇಲಕ್ಕೆ, ಅದು ವೆರಿ ಡೇಂಜರಸ್ ಅಂತ ಅನಿಸ್ತಾ ಇದೆ ನಮ್ಮ ಪೈಪೋಟಿಯಲ್ಲಿರುವಂತಹ ರಾಷ್ಟ್ರಗಳಿಗೆ, ಶತ್ರು ರಾಷ್ಟ್ರಗಳಿಗೆ. ಹಾಗಾಗಿ ಮೊದಲು ಇದನ್ನು ಚೇಂಜ್ ಮಾಡಬೇಕು, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ಪ್ರಯತ್ನಕ್ಕೆ ಬಿದ್ದಿದ್ದಾರೆ. ಅದಕ್ಕೆ ಸಾಕ್ಷಿ ಸಮೇತ ಎಲ್ಲ ಕಡೆಯಿಂದ ಪುರಾವೆಗಳು ಸಿಗ್ತಾ ಇದ್ದಾವೆ. ಮತ್ತೆ ದೇಶದ ಒಳಗಡೆ ರೈತರ ಹೋರಾಟ ಇರಬಹುದು, ಸಿ ಎ ಎ ಇರಬಹುದು, ರಾಮ ಮಂದಿರದ ಹೋರಾಟ ಆಯಿತು, ಆಮೇಲೆ ಈಗ ವಕ್ಫ್ ವಿರೋಧ ಕೇಳಿಬಂತು, ಆರ್ಟಿಕಲ್ ತ್ರೀ ಸೆವೆಂಟಿ ಆಯಿತು. ಎಲ್ಲದರಲ್ಲೂ ಕೂಡ ಪ್ರತಿಯೊಂದಕ್ಕೂ ಯಾವ್ಯಾವುದೋ ರೂಪಕ್ಕೆ ತಗೊಂಡು ಹೋಗ್ಬೇಕು ಅದನ್ನ ಹೋರಾಟವನ್ನ ಅಂತ ಸಿಕ್ಕಾಪಟ್ಟೆ ಪ್ರಯತ್ನ ಆಗಿದೆ. ದೇಶದಲ್ಲಿ ದೊಡ್ಡ ದಂಗೆ ಎಬ್ಬಿಸ್ಬೇಕು, ಕೋಲಾಹಲ ಸೃಷ್ಟಿಸ್ಬೇಕು, ಜನಾನೇ ಕಿತ್ತೆಸಿಬೇಕು ಅಧಿಕಾರದಲ್ಲಿರೋರ್ನ ಅಂತ ಸಿಕ್ಕಾಪಟ್ಟೆ ಪ್ರಯತ್ನ ಆಗಿದೆ. ಆದ್ರೆ ಅದೆಲ್ಲ ಬೇರ್ನಲ್ಲೇ ಕಿತ್ತು ಬಿಸಾಕಿದ್ದಾರೆ. ಅಂತಹ ಪ್ರಯತ್ನಗಳನ್ನ ನಿಜವಾಗಿ ನೊಂದವರು ಯಾರು, ಅಲ್ಲಿ ಸೇರ್ಕೊಂಡವ್ರು ಯಾರು, ಹೊರಗಡೆಯವರು ಅನ್ನೋದನ್ನ ಪಕ್ಕಾ ಆರಂಭದಲ್ಲಿಯೇ ಟಾರ್ಗೆಟ್ ಮಾಡಿ ಕಿತ್ತು ಬಿಸಾಕಿದ್ದಾಗಿದೆ. ಯಶಸ್ವಿಯಾಗಿಲ್ಲ ಭಾರತದಲ್ಲಿ ಈ ಹುನ್ನಾರ ಸಂಚೆಲ್ಲ. ಆದ್ರೆ ಈಗ ನಿಧಾನಕ್ಕೆ ಹೇಗಾದ್ರೂ ಮಾಡಿ ಭಾರತವನ್ನು ಅಸ್ಥಿರಗೊಳಿಸುವ ಪ್ರಯತ್ನ ಆಗ್ತಿದೆಯಾ? ಅದಕ್ಕೆ ಅಷ್ಟು ಸುಲಭವಾಗಿ ಸರ್ಕಾರ ಅವಕಾಶ ಮಾಡಿಕೊಡಲ್ಲ. ಇದರ ನಡುವೆ ಹೊರಗಿನವರಷ್ಟೇ ಅಲ್ಲ, ಒಳಗಿನವ್ರು ನೋಡಿ ಅಂತ ಬಿಜೆಪಿ ಈಗ ವಿಡಿಯೋ ಬಿಟ್ಟಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.